ಅಯ್ಯ ದೇವ್ರೇ, ನನ್ನ ಯಜಮಾನ ಮಾರ್ಪಡ್ಸಯ್ಯ ಅಂದ್ರೆ ಒಂದು ಪ್ರಾರ್ಥನೆ ಎಷ್ಟು ಉತ್ತಮ ಇರ್ತದೆ. ನನ್ನ ತಮ್ಮಗೆ ಮಾರ್ಪಡ್ಸಯ್ಯ ಅಂತ ಮನೆಗಿರ್ತಕ್ಕಂಗೆ ನೀವು ಪ್ರಾರ್ಥನೆ ಮಾಡಿದ್ರೆ ಎಷ್ಟು ಉತ್ತಮ ಇರ್ತದೆ. ನನ್ನ ಮಗನಿಗೆ ಪ್ರಾರ್ಥಿಸ್ತೀವಯ್ಯ ಮಾರ್ಪಡಿಸು ಎಂಬುದಾಗಿ ಪ್ರಾರ್ಥನೆ ಮಾಡಿದ್ರೆ ಎಷ್ಟು ಉತ್ತಮ ಇರ್ತದೆ. ನನ್ನ ಅಳಿಯಾಗ ಮಾರ್ಪಡಿಸು ದೇವ ಎಂಬುದಾಗಿ ಪ್ರಾರ್ಥನೆ ಮಾಡೋದ್ರ ಎಷ್ಟು ಉತ್ತಮ ಇರ್ತದ. ಮತ್ತೆ ಪ್ರಾರ್ಥನೆ ಮಾಡ್ತೇವೆ ನಾವು. ಹಾಕ್ರ ಅವನಿಗೆ ಎಳ್ಕೊಂಬರ ಬಜಾರ್ಕ ಅವನಿಗೆ ಕಚ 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 ಕಡಿದ ಕರ್ತಾರ ಅವನಿಗೆ. ಪೊಲೀಸ್ ಸ್ಟೇಷನ್ ಕೋರ್ಟಿಗೆ ಹೇಳಿರ ಅವನಿಗೆ, ನಾವು ಕೊಟ್ಟಿದ್ದಟ್ಟೆಲ್ಲ ಕಸ್ಕೊಂಬರ್ ಮತ್ತೆ ವಾಪಸ್. ಮಗಳಿಗೆ ಮತ್ತೆ ವ್ಯಭಿಚಾರ ಮಾಡಕ್ ಕಳಿಸ್ತೀರಿ. ಮತ್ತೆ ನಿನ್ನ ಮಗಳಿಗೆ ಪರಲೋಕ ರಾಜ್ಯ ಅದ. ಬೈಬಲ್ ಹೇಳ್ತದ, ಗಂಡನ ಇರುವ ತನಕ ಹೆಂಡತಿ ಇನ್ನೊಂದು ಮದುವೆ ಮಾಡೋಕೆ ಅವಕಾಶ ಇಲ್ಲ. ಹೆಂಡತಿ ಇರುವ ತನಕ ಗಂಡನು ಇನ್ನೊಂದು ಮದುವೆ ಮಾಡಕ್ ಮಾಡ್ಕೊಳ್ಳೋಕೆ ಅವಕಾಶ ಚಾನ್ಸಸ್ ಇಲ್ಲ. ಒಂದ್ ವೇಳೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ವಯಸ್ಸಿನಲ್ಲಿ ಸತ್ತೋಗ್ಯಾಳ ಅಂದ್ರ ಪುರುಷರು ಇನ್ನೊಂದು ಮದುವೆ ಮಾಡ್ಕೋಬಹುದು. ನಿನ್ ಗಂಡ ವಯಸ್ಸಲ್ಲಿ ಸತ್ತೋಗ್ಯಾಳ ಇನ್ನೊಂದು ಮದುವೆ ಮಾಡ್ಕೋಬಹುದು. ಯಜಮಾನ ಇರೋ ತನಕ ಡೈವರ್ಸ್ ತೆಗೆದುಕೊಂಡು ಹೋಗಿ ಮನೆಯಲ್ಲಿ ಮತ್ತೊಂದು ಮದುವೆ ಮಾಡ್ಕೋತಂದ್ರ ವ್ಯಭಿಚಾರಿಣಿ. ಪ್ರತಿದಿನ ಕೈಗಳೆತ್ತಿ ದೇವ್ರಿಗೆ ಪ್ರಾರ್ಥನೆ ಮಾಡು. ನಿನ್ನ ಯಜಮಾನನ ಮನಸ್ಸು ಮಾರ್ಪಡಿಸ್ತಾನ, ನಿನ್ನ ಹೆಂಡತಿ ಮನಸ್ಸನ್ನು ಮಾರ್ಪಡಿಸಿ ರಕ್ಷಿಸ್ತಾನ ಪ್ರಿಯ.